Hello everyone, welcome back to Hobbies of Shubha channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬೇಸಿಗೆ ರಜಾ ಬಂತು ಅಂತ ಹೇಳಿದ್ರೆ ನಾವೆಲ್ಲರೂ ಒಂದು ಕಡೆ trip ಹೋಗೇ ಹೋಗ್ತೀವಿ. ಹಾಗೆಯೇ ನಾವು ಇವತ್ತು ಕೂಡ ನಾವು ಅಮ್ಮನ ಮನೇಲಿ ಇದ್ವಲ್ಲ, ಹಾಗಾಗಿ ಅಮ್ಮ, ಅಣ್ಣ, ಹಾಗೆಯೇ ನಾನು, ನಮ್ಮ ಹಸ್ಬೆಂಡು, ನಮ್ಮ ಮಕ್ಕಳು ಮತ್ತು ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಕೂಡ ಒಂದು trip ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ನಮ್ಮ ಅತ್ತಿಗೆ ಕೂಡ ಬರಬೇಕಿತ್ತು. ಆ್ಯಕ್ಚುಲಿ ಅವರಿಗೆ ಹೆಲ್ತ್ ಇಶ್ಯೂ ಇತ್ತು, ಹಾಗಾಗಿ ಅವರು ಬರ್ಲಿಕ್ಕೆ ಆಗಲಿಲ್ಲ. ಹೊರಡ್ಲಿಕ್ಕೆ ಬೇಕಾದಂಥ ಎಲ್ಲ ಒಂದು ವ್ಯವಸ್ಥೆನೂ ಕೂಡ ಮಾಡ್ಕೊಂಡ್ವಿ. ಊಟನ ನಾವು ಹೊರಗಡೆ ಯಾವುದೇ ಕಾರಣದಿಂದಲೂ ಕೂಡ ಹೋಟೆಲ್ಗಳಲ್ಲಾಗಲಿ ಎಲ್ಲೂ ಕೂಡ ನಾವು ತಿನ್ನಲ್ಲ, ನಾವು ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀವಿ. ಹಾಗಾಗಿ ನಮ್ಮ ಅತ್ತಿಗೆ ಕೂಡ ಇಲ್ಲಿ ಪಲಾವು, ಮೊಸರನ್ನ ಎಲ್ಲನೂ ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಅದನ್ನೆಲ್ಲ ಕಾರ್ ಡಿಕ್ಕಿನಲ್ಲಿಟ್ಟು ಎಲ್ಲ ರೆಡಿ ಮಾಡಿ ಕೊಟ್ಟರು ಪಾಪ. ಇವಾಗ ನಾವು ಬಂದಿರೋದು ಕೇರಳಾಪುರದಿಂದ ಸಾಲಿಗ್ರಾಮ ರಸ್ತೆ ಬರುತ್ತೆ ನೋಡಿ. ಸಾಲಿಗ್ರಾಮ ರೋಡಲ್ಲಿ ಬಂದು ರೈಟಿಗೆ 1 ಕಿಲೋಮೀಟರ್ ಒಳಗಡೆ ಬಂದರೆ ಈ ಜಪತ್ಕಟ್ಟೆ ಅನ್ನೋ ಒಂದು ದೇವಸ್ಥಾನ ಸಿಗುತ್ತೆ ನೋಡಿ. ಇಲ್ಲಿ ಹರಿತಾ ಇರೋದು ಇದು ಕಾವೇರಿ ನದಿ. ಇಂಥ ಬಿರು ಬೇಸಿಗೆನಲ್ಲೂ ಕೂಡ ಇದರಲ್ಲಿ ನೀರಿದೆ ಅಂದರೆ ತುಂಬಾನೇ ಗ್ರೇಟು. ಯಾಕೆ ಅಂದರೆ ಎಲ್ಲ ಕಡೆ ಹೋಗಿದ್ವಿ, ದುಬಾರೆ ಫಾರೆಸ್ಟು, ಕಾವೇರಿ ನಿಸರ್ಗಧಾಮ ಎಲ್ಲ ಕಡೆ ಹೋಗಿದ್ವಿ. ಆದರೆ ಎಲ್ಲೂ ಕೂಡ ಒಂದು ಡ್ರಾಪ್ ಕೂಡ ನೀರಿರಲಿಲ್ಲ. ಆದರೆ ಈ ಜಪತ್ಕಟ್ಟೆನಲ್ಲಿ ಹರಿತಾ ಇರೋ ಈ ನದಿನಲ್ಲಿ ನೀರಿತ್ತು. ಅದೇ ನೋಡಿ ನಮಗೆ ತುಂಬ ಆಶ್ಚರ್ಯ ಆಗಿದ್ದು. ಇನ್ನು ಮಳೆಗಾಲದಲ್ಲಿ ಇನ್ನೆಷ್ಟು ತುಂಬಿ ಹರಿದಿರ್ಬೋದು ಈ ನದಿ ಅಂತ ಹೇಳಿ. ತುಂಬಾನೇ ಚೆನ್ನಾಗಿತ್ತು. ಇದು ನಮ್ಮ ಹತ್ರದಲ್ಲೇ ಇದೆ, ಆದರೆ ನಾವು ನೋಡೇ ಇರಲಿಲ್ಲ.
ಓಡೋ ಹಾಗಿಲ್ಲ.
ನೀವು ಏನಾದರೂ ಕೇರಳಾಪುರ ಸೈಡು, ನೀವೇನಾದರೂ ಹೀಗೆ ಮಡಿಕೇರಿ ಸೈಡ್ ಏನಾದ್ರು ಹೋಗುವಾಗ ಈ ಸೈಡ್ ಏನಾದ್ರು ಬಂದರೆ ಖಂಡಿತ ಈ ಒಂದ್ಸಲ ಜಪತ್ಕಟ್ಟೆಗೆ ಭೇಟಿ ಕೊಡಿ. ತುಂಬಾನೇ ಚೆನ್ನಾಗಿದೆ. ಶೃಂಗೇರಿ ಮಠದ ಸಂಸ್ಥಾನದ ಒಂದು ಬ್ರಾಂಚ್ ಇದು. ಅವರು ನಡೆಸ್ತಾ ಇರುವಂಥದ್ದು ತುಂಬಾನೇ ಚೆನ್ನಾಗಿದೆ ನೋಡಿ. ಈ ನದಿನಲ್ಲಿ ಮಕ್ಕಳೆಲ್ಲ ಎಷ್ಟು ನೀರು ಅಂದರೆ ಸಾಕು ಮಕ್ಳಿಗೆ ತುಂಬಾನೇ ಇಷ್ಟ ಆಗುತ್ತೆ ಅಲ್ವಾ. ಅದರಲ್ಲೂ ಈ ಬೇಸಿಗೆನಲ್ಲಿ ಕಾಲಿಟ್ಟರೆ ಸಾಕು ತುಂಬ ಕೋಲ್ಡ್ ಆಗ್ತಾ ಇತ್ತು. ಮಕ್ಕಳಂತೂ ತುಂಬ ಖುಷಿ ಪಟ್ಟರು ನೋಡಿ. ಇದರಿಂದ ಇದೇ ನೀರು ಈ ಮುಂದಕ್ಕೆ ಹಳ್ಳಿಗಳು ಬರುತ್ತೆ, ಹೆಪ್ಸೂರು, ಗಾಯನಹಳ್ಳಿ, ಸರ್ಗೂರು ಅಂತ ಎಲ್ಲ ಬರುತ್ತೆ. ಅಲ್ಲಿಗೆಲ್ಲ ಇದೇ ನೀರಂತೆ ಹರಿಯೋದು. ತುಂಬಾನೇ ಚೆನ್ನಾಗಿತ್ತು. ಇದನ್ನೆಲ್ಲ ನಾವು ಆಟ ಆಡ್ಕೊಂಡು ನೀರಲ್ಲಿ ಸ್ವಲ್ಪ ಹೊತ್ತು ಆಮೇಲೆ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ ನೋಡಿ. ದೇವಸ್ಥಾನದ ಡೋರು ಇದು. ದೇವಸ್ಥಾನದ ಆವರಣದ ಸುತ್ತನೂ ಎಷ್ಟು ತಂಪು ಅಂದ್ರೆ ಬೇಸಿಗೆನಲ್ಲಿ ಈವನ್ ಮಡಿಕೇರಿನಲ್ಲೂ ಕೂಡ ಇಷ್ಟೊಂದು ತಂಪಾಗಲ್ಲ ಅನ್ಸುತ್ತೆ, ಅಷ್ಟು ತಂಪಾಗ್ತಾ ಇತ್ತು ನಮಗೆ. ಸುತ್ತನೂ ಹಸಿರಿತ್ತು, ತುಂಬಾನೇ ಖುಷಿ ಆಗ್ತಾ ಇತ್ತು. ಇಷ್ಟು ನಮ್ಮ ಹಳ್ಳಿ ಪಕ್ಕನೇ ಇದ್ರೂ ಕೂಡ ನಾವ್ ಇದನ್ನ ನೋಡಿರ್ಲಿಲ್ಲ. ಇದು ದೇವಸ್ಥಾನ, ಇದು ಸಿದ್ದೇಶ್ವರ ದೇವರಿರುವಂತಹ ದೇವಸ್ಥಾನ. ಸುತ್ತನೂ ಬೇರೆ ಬೇರೆ ದೇವರುಗಳೆಲ್ಲವೂ ಇದೆ, ಆದ್ರೆ ಮೇಯ್ನ್ ಆಗಿ ಇದು ಸಿದ್ದೇಶ್ವರ ದೇವರ ದೇವಸ್ಥಾನ ಇದು.
ನಾವು ನದಿನಲ್ಲೇನೆ ಕೈಕಾಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ನಾವಿಲ್ಲಿ ಬರ್ತಾ ಇದ್ದೀವಿ. ಇದ್ರ ಮೇಯ್ನ್ ಡೋರು ಇದು ಎಷ್ಟು ದೊಡ್ಡದಿತ್ತಂದರೆ ಡೋರು ತುಂಬಾ ಆಶ್ಚರ್ಯ ಆಯಿತು ನೋಡಿ, ಎಷ್ಟು ದೊಡ್ಡ ಡೋರು ನೋಡಿ. ಇಲ್ಲಿ ಕುಂಕುಮ, ಅರಿಶಿನ, ವಿಭೂತಿ ಎಲ್ಲ ಇಟ್ಟಿರ್ತಾರೆ, ಜೊತೆಗೆ ಹೂ ಕೂಡ ಇಟ್ಟಿದ್ದಾರೆ. ಮಕ್ಳಿಗಂತೂ ತುಂಬಾ ಖುಷಿ, ಯಾಕೆಂದರೆ ಇಲ್ಲಿ ಪೂರ್ತಿ ತಂಪಿತ್ತಲ್ಲ, ಹಾಗಾಗಿ ಏನು ಮಕ್ಕಳು ತುಂಬ ಖುಷಿ ಪಡ್ತಾ ಇದ್ರು. ದೇವಸ್ಥಾನದ ಸುತ್ತಲೂ ಕೂಡ ಬೇರೆ ಬೇರೆ ದೇವರುಗಳಿದ್ದು, ಇದು ಶ್ರೀ ಆಂಜನೇಯ, ಇದು ಬಿಟ್ಟರೆ ಇದು ಶ್ರೀ ಶಂಕರಾಚಾರ್ಯರು. ಆ್ಯಕ್ಚುಲಿ ಇದು ಶೃಂಗೇರಿ ಮಠದ ಒಂದು ಅಧೀನದಲ್ಲಿ ಬರೋದ್ರಿಂದ ಶಂಕರಾಚಾರ್ಯರ ಪ್ರತಿಮೆ ಕೂಡ ಇಲ್ಲಿ ಇಟ್ಟಿದ್ದಾರೆ. ಹಾಗೆಯೇ ಇದು ಗಣಪತಿ, ಗಣಪತಿಗೂ ಕೂಡ ಕೈ ಮುಗ್ದು ನಾವಿಲ್ಲಿ ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು. ಸುತ್ತಲೂ ಕೂಡ ಬೇರೆ ಬೇರೆ ದೇವರುಗಳಿದೆ ನೋಡಿ. ಆವರಣದ ಸುತ್ತ ಇರುವಂತಹ ಮಂಟಪ ಇದು. ಈ ದೇವಸ್ಥಾನದ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಗಂಡಸರು ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಒಳಗಡೆ ಗರ್ಭಗುಡಿಗೆ ಅಂತ ಹೇಳಿದ್ರೆ ಶರ್ಟು ಬನಿಯನ್ನು ಎಲ್ಲ ಬಿಚ್ಚೇನೆ ಹೋಗ್ಬೇಕು, ಹಾಗೆ ಹೋಗೋ ಹಾಗೆ ಇಲ್ಲ. ಇದು ಇಲ್ಲಿನ ಒಂದು ವಿಶೇಷ. ಹಾಗೆಯೇ ದೇವಸ್ಥಾನದ ಸುತ್ತಲೂ ಕೂಡ ಬರೀ ಸಂಪಿಗೆ ಮರನೇ, ಬೇರೆ ಯಾವ ಗಿಡಗಳು ಇವರು ಬೆಳೆಸಿಲ್ಲ. ಸಂಪಿಗೆ ಮರದ ಒಂದು ಸುವಾಸನೆ ತುಂಬ ಅಲ್ಲೆಲ್ಲ ಹರಡ್ಕೊಂಡಿತ್ತು. ನಮ್ಮ ಹಸ್ಬೆಂಡ್ ಅಂತೂ, ನಮ್ಮ ಹಸ್ಬೆಂಡು ಅಣ್ಣ ಎಲ್ಲ ಗಿಡದಲ್ಲಿ ಹೂನ ಕಿತ್ಕೊಟ್ಟಿದ್ದೇ ಕೊಟ್ಟಿದ್ದು, ನಾವು ಮುಡ್ಕೊಂಡಿದ್ದೇ ಮುಡ್ಕೊಂಡಿದ್ದು, ಅಷ್ಟು ಚೆನ್ನಾಗಿತ್ತು. ನಂಗಂತೂ ಸಂಪಿಗೆ ಹೂ ಅಂದರೆ ತುಂಬ ಇಷ್ಟಪ್ಪ. ಹಾಗಾಗಿ ನಾನು ಸಂಪಿಗೆ ಹೂನ ಎಲ್ಲಿ ನೋಡಿದ್ರು ನಾನು ಬಿಡಲ್ಲ. ಎಲ್ಲ ಹೂಗಳಿಗಿಂತ ನಂಗೆ ಸಂಪಿಗೆ ಹೂ ಇಷ್ಟ. ನೋಡಿ, ಸುತ್ತನೂ ಕೂಡ ದೇವಸ್ಥಾನ ಸುತ್ತನೂ ಕೂಡ ಈ ಗಿಡಗಳನ್ನ ಹಾಕಿದ್ದಾರೆ. ಮತ್ತೆ ಎಲ್ಲ ಕಡೆ ಆ ಗಿಡಗಳಿಗೆ ಡ್ರಿಪ್ ಇರಿಗೇಷನ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನೀರು ಹಾಕ್ಲಿಕ್ಕೆ ಹೋಗಲ್ಲ, ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ. ನೋಡಿ, ಇವಾಗ ಪೂರ್ತಿಯಾಗಿ ನಾವು ಒಂದು ರೌಂಡು ಸುತ್ಕೊಂಡು ಬಂದು ಇವಾಗ ಇಲ್ಲಿ ನವಗ್ರಹಗಳು ಕೂಡ ಸುತ್ತಿದ್ದಾಯ್ತು. ನೆಕ್ಸ್ಟ್ ಹೊರಗಡೆ ಔಟ್ಸೈಡ್ ಇದೆಯಲ್ಲ, ದೇವಸ್ಥಾನದ ಹೊರಭಾಗದಲ್ಲಿ ಪೂರ್ತಿ ಗಾರ್ಡನ್ ಮಾಡಿದ್ದಾರೆ. ಎಷ್ಟು ವೆರೈಟೀಸ್ ಪ್ಲಾಂಟ್ಸ್ ಹಾಕಿದ್ದಾರೆ ಅಂದರೆ ಅದು ನಮ್ಗೆ ಎಣಿಕೆ ಮಾಡೋದಕ್ಕೆ ಆಗಲ್ಲ, ಅಷ್ಟು ವೆರೈಟಿ ಮತ್ತು ಅಷ್ಟೇ ಕಲರ್ಫುಲ್ ಆಗಿರುವಂಥ ಫ್ಲವರ್ಸು. ನೋಡಿ, ಇವಾಗ ಯಾವ್ಯಾವ ಥರದ ಫ್ಲವರ್ಸ್ ಇದೆ ಅಂತ ನೀವು ನೋಡ್ತಾ ಇದ್ರೇನೆ ಕಣ್ಣಿಗೇನೆ ಒಂದು ಹಬ್ಬ ಆಗುತ್ತೆ, ಅಷ್ಟು ಥರದ ಒಂದು ಫ್ಲವರ್ಸ್ ಪ್ಲಾಂಟ್ಸ್ನ ಹಾಕಿದ್ದಾರೆ ಇಲ್ಲಿ. ಇನ್ಯಾವುದನ್ನು ಹಾಕಿಲ್ಲ, ಬರೀ ಫ್ಲವರ್ಸೇ. ಮಲ್ಲಿಗೆ ಗಿಡ, ಸಂಪಿಗೆ ಗಿಡ, ಹಾಗೆ ಇದು ಕಣಗಿಲೆ ಅಂತ ಬರುತ್ತಲ್ಲ ಅದು ಇದು. ಗಾರ್ಡನ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಹಾಗೇನೆ ಅಲ್ಲಲ್ಲಿ ಮೊಲಗಳು ಓಡಾಡ್ತಿರುತ್ತೆ, ಅದನ್ನಂತೂ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ನೋಡಿದ್ರೆ ಮಡಿಕೇರಿ ಸೈಡ್ ನೋಡೋದೇ ಬೇಡ ಅನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು ನಮ್ಗೆ ಈ ಗಾರ್ಡನ್ನು. ಹಾಗೇನೆ ಅಲ್ಲಿ ನದಿ ಹರಿತಾ ಇರೋಂತಹ ನದಿ, ದೇವಸ್ಥಾನ ಎಲ್ಲ ನೋಡಿದ್ರೆ ನಮ್ಗೆ ಇಲ್ಲೇನೆ ಸ್ವರ್ಗ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಇಲ್ಲಿರೋ ಅಷ್ಟು ಗಿಡಗಳನ್ನು ಕೂಡ ಒಂದೊಂದು ತೊಗೊಂಡು ಹೋಗಿ ಮನೆಯಲ್ಲಿ ಹಾಕೊಂಡ್ಬಿಡೋಣ ಅನ್ನಿಸ್ತಾ ಇತ್ತು, ಅಷ್ಟು ಖುಷಿ ಆಗ್ತಾ ಇತ್ತು. ನೋಡಿ, ಈ ಪ್ಲಾಂಟ್ಸ್ಗಳ ನೇಮೇ ಹೇಳಕ್ ಬರಲ್ಲ, ಆ ಥರದ್ದೆಲ್ಲ ಹಾಕೊಂಡಿದ್ರು. ಮಲ್ಲಿಗೆ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ಮಲ್ಲಿಗೆ, ದಾಸವಾಳ, ಕಣಗಿಲೆ, ಸಂಪಿಗೆ, ಹಾಗೇನೆ ಪ್ರತಿಯೊಂದು ಯಾವ್ದಿಲ್ಲ ಅಂತ ಹೇಳೋ ಹಾಗಿಲ್ಲ, ಅಷ್ಟು ಪ್ಲಾಂಟ್ಸ್ಗಳನ್ನು ಕೂಡ ಇಲ್ಲಿ ಸಪ್ರೇಟ್ ಆಗಿ ದೇವಸ್ಥಾನದ ಹೊರಭಾಗದಲ್ಲಿ ಇವರು ಬೆಳೆಸಿದ್ದಾರೆ.
ಇದು ಪುರೋಹಿತರು ಎಲ್ಲರೂ ಕೂಡ ಪ್ರಾರ್ಥನೆ ಮಾಡುವಂತಹ ಪ್ರಾರ್ಥನಾ ಮಂದಿರ. ಹೂನ ಸ್ಮೆಲ್ ಮಾಡಬಾರ್ದು ಅಂತ ಅಷ್ಟು ಹೇಳಿದ್ರು ನಮ್ಮ ಅಣ್ಣನ ಮಗಳು ಮಾಡ್ತಿದ್ದಾಳೆ. ಸಣ್ಣ ಸಣ್ಣ ಹುಳುಗಳಿರುತ್ತೆ, ಅದು ಮೂಗುಗೆ ಡೈರೆಕ್ಟ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣದಿಂದಲೂ ಕೂಡ ಹೂನ ಸ್ಮೆಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ನೋಡಿ, ಇಲ್ಲೇ ಪುರೋಹಿತರೆಲ್ಲರೂ ಸ್ನಾನ ಮಾಡಿ ನದಿನಲ್ಲಿ ಹೋಗಿ ಪೂಜೆ ಮಾಡೋದು. ಇದು ಪುರೋಹಿತರು ನದಿಗೆ ಹೋಗೋಕೆ ಇರುವಂತಹ ಒಂದು ಪ್ಲೇಸ್. ಇಂಥ ಬೇಸಿಗೆನಲ್ಲೂ ಕೂಡ ಇದರಲ್ಲಿ ನೀರು ಹರಿತಾ ಇದೆ ಅಂದರೆ ತುಂಬಾನೇ ಗ್ರೇಟ್ ಅಂತಾನೆ ಹೇಳ್ಬೋದು. ಏಕೆಂದರೆ ನಾವು ದುಬಾರೆ ಫಾರೆಸ್ಟಲ್ಲಿ ಹೋಗಿ ನೋಡಿದ್ವಿ, ನಿಮಗೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದು ಡ್ರಾಪ್ ಕೂಡ ಆ ನದಿನಲ್ಲಿ ನೀರಿಲ್ಲ, ಆದರೆ ಇಲ್ಲಿ ನೀರಿದೆ. ಅದೇ ನಮ್ಗೆ ಆಶ್ಚರ್ಯ ಆಗಿದ್ದು. ದೇವಸ್ಥಾನ ಎಲ್ಲ ಸುತ್ತಾಡಿ ಬಂದ್ಮೇಲೆ ನೋಡಿ, ಅಮ್ಮ ಹಾಗೇನೆ ಮಕ್ಕಳು ಒಂದ್ ಕಡೆ ಕುತ್ಕೊಂಡಿದ್ದಾರೆ, ನಾವೆಲ್ಲರೂ ಒಂದ್ ಕಡೆ ಕುತ್ಕೊಂಡಿದ್ವಿ. ಅಜ್ಜಿ ಇದ್ಬಿಟ್ರೆ ಸಾಕು ಅವರಿಗೆ, ತುಂಬಾನೇ ಇಷ್ಟ ಆಗ್ತಾರೆ. ಅಪ್ಪನೂ ಬೇಡ ಅಮ್ಮನೂ ಬೇಡ, ಅಜ್ಜಿ ಜೊತೆ ಇದ್ರೆ ಸಾಕು ಅಂತ ಅಂತಾರೆ. ನೋಡಿ, ಪೂರ್ತಿ ದೇವಸ್ಥಾನದ ಮುಂಭಾಗ ಎಲ್ಲ ಪೂರ್ತಿ ಮರಗಳಿಂದ ತುಂಬೋಗಿದೆ. ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿ ನಾವು ನೆಕ್ಸ್ಟ್ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಸಿಗುವಂತಹ ಸಿಟಿ ಯಾವ್ದಪ್ಪ ಅಂತ ಹೇಳಿದ್ರೆ ರಾಮನಾಥ್ಪುರ. ರಾಮನಾಥ್ಪುರದಲ್ಲಿ ದೇವರು ತುಂಬಾನೇ ಪ್ರಸಿದ್ಧಿ. ಆದ್ರೆ ತುಂಬಾ ಸಲ ನಾವು ರಾಮನಾಥ್ಪುರಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿದೀವಿ. ಹಾಗಾಗಿ ನಾವಿವಾಗ ಹೋಗ್ತಾ ಇರೋದು ಕೊಣನೂರಿಗೆ ಹೋಗ್ತಾ ಇದೀವಿ. ಕೊಣನೂರು ಬಸ್ ಸ್ಟೇಷನ್ ಇಂದ ಒಂದು 100 ಮೀಟರ್ ಮುಂದೆ ಹೋಗಿ ಲೆಫ್ಟಿಗೆ ಹೋದ್ರೆ ಅಲ್ಲೇನೆ ಕೊಣನೂರಿನ ಪ್ರಸಿದ್ಧವಾದಂತಹ ಒಂದು ತೂಗು ಸೇತುವೆ ಸಿಗುತ್ತೆ. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಅಲ್ಲಿ ಪಕ್ಕದಲ್ಲೇ ಇರುವಂತಹ ಒಂದು ಪಾರ್ಕು, ವಿವೇಕಾನಂದ ಪಾರ್ಕು. ಅದನ್ನ ನಾನು ಇಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿತ್ತು. ನೋಡಿ, ಇದು ಬಾಳಿದು ಸಫಲ ಅಂತ ಬರ್ದಿದ್ದಾರೆ. ಹೌದು, ಬಾಳು ತುಂಬಾನೇ ಸಫಲ ಅಂತಾನೆ ಹೇಳ್ಬೋದು. ವಿವೇಕಾನಂದರ ಪ್ರತಿಯೊಂದು ಮಾತುಗಳು ಕೂಡ ಮುತ್ತುಗಳಿದ್ದಾಗೆ. ನೋಡಿ, ಈ ಒಂದು ಸೇತುವೆಗೆ ಒಂದು ದೊಡ್ಡ ಪಿಲ್ಲರ್ನ ಕೊಟ್ಟಿದ್ದಾರೆ. ಆ ಪಿಲ್ಲರ್ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ದೊಡ್ಡ ಪಿಲ್ಲರ್ನ ಕೊಟ್ಟಿದ್ದಾರೆ ಅಂತ. ಇದು ಸೇತುವೆ ಹೋಗ್ತಾ ಇರುವಾಗ ಶೇಕ್ ಆಗುತ್ತೆ, ಅದೇ ಇದ್ರಿನ ಒಂದು ಸ್ಪೆಷಾಲಿಟಿ. ಅಮ್ಮ ಅಂತೂ ತುಂಬಾನೇ ಭಯ ಪಡ್ತಾ ಇದ್ರು. ಮಕ್ಳುಗಳಂತೂ ನಮ್ಗೆ ಹೆದರ್ಸೋ ಥರ ಆಡ್ತಾ ಇದ್ರು. ಅಮ್ಮ ನೋಡು ಅಂತ ಜಂಪ್ ಮಾಡೋದು, ಅದ್ರ ಮೇಲೆ ಏನೇನೋ ಕಿತಾಪತಿ ಮಾಡೋದು ಎಲ್ಲ ಮಾಡ್ತಾ ಇದ್ರು. ಆದ್ರೆ ನಮ್ಗೇನೆ ಭಯ ಆಗ್ತಾ ಇತ್ತು, ಅಮ್ಮಂಗಂತೂ ತುಂಬಾನೇ ಭಯ ಆಗಿತ್ತು. ಪಾಪ ಅಮ್ಮನ್ ಕರ್ಕೊಂಡೇ ಬರಬಾರ್ದಿತ್ತು ಈ ಸೇತುವೆ ಮೇಲೆ ಅನ್ನಿಸ್ತಾ ಇತ್ತು. ಏಕೆಂದ್ರೆ ಕೆಳಗಡೆ ನೋಡಿದ್ರೆ ಅವ್ರಿಗೆ ವಯಸ್ಸಾಗಿರೋರಲ್ವಾ, ಸ್ವಲ್ಪ ತಲೆ ಸುತ್ತದಂಗ ಆಗುತ್ತೆ. ಬಟ್ ದೊಡ್ಡವರಿಗೆ, ನಮ್ಮ ಅಂತವ್ರಿಗೆಲ್ಲ ಏನು ಭಯ ಆಗಲ್ಲ, ಆರಾಮಾಗಿ ಹೋಗ್ಬೋದು. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವು. ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಇಲ್ಲೇನೆ ಬಟ್ಟೆ ತೊಳಿಲಿಕ್ಕೂ ಕೂಡ ಬರ್ತಾರೆ.
ಕಡೆ ಹೋಗ್ರಿ, ಈ ಕಡೆ ಬನ್ನಿ.
ನಿಮ್ಗೆ ಆ ಸೌಂಡ್ ಕೂಡ ಕೇಳಿಸ್ತಾ ಇರ್ಬೋದು. ಹಾಗೇನೆ ಈಜೋದು ಎಲ್ಲ ಮಾಡ್ತಾರೆ. ತುಂಬಾನೇ ಚೆನ್ನಾಗಿತ್ತು. ನಮ್ಗಂತೂ ಸ್ವಲ್ಪನೂ ಭಯ ಆಗ್ಲಿಲ್ಲ, ಆರಾಮಾಗಿ ಹೋದ್ವಿ. ನೋಡಿ, ಕೆಳಗಡೆ ನೀರು ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ. ನೀರು ಹರಿಯೋದು ನೋಡೋಕೆ ಒಂಥರ ಕಣ್ಣಿಗೆ ಹಬ್ಬ ಅಲ್ವಾ. ತುಂಬಾ ಚೆನ್ನಾಗಿತ್ತು, ತುಂಬಾ ಗ್ರೀನರಿ ಇತ್ತು ಹೊರಗಡೆ ಎಲ್ಲ. ಒಂಥರ ನೋಡಿದ್ರೆ ಏನೋ ಒಂಥರ ಕೇರಳ ಕೇರಳ ಸೈಡ್ ನೋಡ್ತೀವಲ್ಲ, ಆ ಥರ ಅನ್ನಿಸ್ತಾ ಇತ್ತು.
ನೀವು ಡೈಲಿ ಇಲ್ಲೇ ಓಡಾಡೋದಾ ಸೇತುವೆ ಮೇಲೆ? ಯಾವ ಊರು ಆ ಕಡೆಗಿರೋದು?
ಆದರೆ ಬೇಸಿಗೆನಲ್ಲೇ ಇಷ್ಟಿದೆ, ಇನ್ನು ಮಳೆಗಾಲದಲ್ಲಿ ಕೇಳಬೇಕಾ? ಮಳೆಗಾಲದಲ್ಲಂತೂ ಪೂರ್ತಿ ತುಂಬಿ ಹರಿತಾ ಇದೆ. ಅವಾಗಂತೂ ಬಂದರೆ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಅಂದರೆ ತುಂಬಾ ಖುಷಿಯಾಗಿರುತ್ತೆ. ಆ ಸೇತುವೆ ಮೇಲೆ ಹೋಗೋದಂತೂ ಒಂಥರ ತುಂಬ ಮಜವಾಗಿರುತ್ತೆ. ನೋಡಿ, ಈ ಸೇತುವೆಯಿಂದ ಆಚೆ ಬಂದರೆ ಹೊಂಗೆ ಮರಗಳು, ಎಷ್ಟೊತ್ತು ಬೇಕಾದರೂ ಕುತ್ಕೋಬೋದು ಅಲ್ಲಿ. ತಂಪು ಅಂದರೆ ತಂಪು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಈಜ್ದಿದ್ದಾರೆ ಅಂತ ಯಾವುದೋ ಒಂದು ವ್ಯಕ್ತಿ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ನೀರಿನಂತೂ. ನಾವೆಲ್ಲ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ನಾವು ಈಜೋದನ್ನ ಕಲಿತೀವಿ, ಆದರೆ ಇವರು ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ. ಇನ್ನು ಸೇತುವೆಯಿಂದ ಆಚೆ ಬಂದರೆ ಇಲ್ಲಿ ವಿವೇಕಾನಂದ ಪಾರ್ಕ್ ಇದೆ. ಇದಕ್ಕೆ ಇದಿರಲಿಲ್ಲ, ಎಂಟ್ರಿ ಇರಲಿಲ್ಲ, ಇಲ್ಲಿ ಲಾಕ್ ಮಾಡಿದ್ರು. ಹಾಗಾಗಿ ಮಕ್ಕಳು ಅಲ್ಲೇನೆ ಗೇಟ್ ಹತ್ರನೇ ಸ್ವಲ್ಪ ಸ್ವಲ್ಪ ನೋಡಿಕೊಂಡ್ರು ಅಷ್ಟೇನೆ. ಕೊಣನೂರು ತೂಗು ಸೇತುವೆನ ನೋಡಾದ್ಮೇಲೆ ನಾವು ನೆಕ್ಸ್ಟ್ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಮಡಿಕೇರಿ ಸೈಡು ಹೋಗ್ತಾ ಅಲ್ಲೇನೆ ಕೂಡ್ಗೆನಲ್ಲಿ ಸೈನಿಕ್ ಶಾಲೆ ಸಿಗುತ್ತೆ ನೋಡಿ. ಸೈನಿಕ್ ಶಾಲೆನ ನೋಡ್ಕೊಂಡು ಹೋಗೋಣ ಅಂತ ಸೈನಿಕ್ ಶಾಲೆಗೆ ನಾವಿಲ್ಲಿ ಹೋಗ್ತಾ ಇದೀವಿ. ಈ ಸೈನಿಕ್ ಶಾಲೆ ಕೂಡ್ಗೆನಲ್ಲಿ ಡೈರಿ ಇದೆ ನೋಡಿ, ಹಾಲಿನ ಡೈರಿ, ಅದ್ರ ಹಿಂಭಾಗದಲ್ಲೇ ಇರೋದು ಈ ಸೈನಿಕ್ ಶಾಲೆ. ತುಂಬಾನೇ ಚೆನ್ನಾಗಿದೆ. ಸೈನಿಕ್ ಸ್ಕೂಲ್ ಕೊಡಗು ಅಂತ ಇದೆ ನೋಡಿ. ತುಂಬಾನೇ ಒಳ್ಳೆ ಕ್ವಾಲಿಫೈಡ್ ಟೀಚರ್ಸು ಮತ್ತು ತುಂಬ ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ. ಇದಕ್ಕೆ ಎಂಟ್ರೆನ್ಸ್ ಬರದೇ ಬರಬೇಕು. ಫಿಫ್ತಲ್ಲಿ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಆವಾಗ ನಾವು ಇದನ್ನು ಮಕ್ಕಳು ಹತ್ರ ಬರೆಸ್ಬೇಕು. ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಸಿಕ್ಸ್ತಿಗೆ ಬರಬೇಕು ಅಂತ ಹೇಳಿದ್ರೆ, ಬರೆದ್ರೂ ಕೂಡ ಮಾರ್ಕ್ಸ್ ಸ್ಕೋರ್ ಆದ್ರೂ ಕೂಡ 1,40,000 ಫೀಸ್ ಇರುತ್ತಂತೆ ಇಲ್ಲಿ. ಅದರಲ್ಲಿ 60,000ನ ಸ್ಕಾಲರ್ಶಿಪ್ ಅಂತ ರಿಟರ್ನ್ ಮಾಡ್ತಾರಂತೆ. ಉಳಿದಿರುವಂಥ ಅಮೌಂಟ್ನ ನಾವು ಪೇ ಮಾಡಲೇಬೇಕಾಗುತ್ತೆ. ಸಿಕ್ಸ್ತಿಂದ ಸ್ಟಾರ್ಟ್ ಆಗಿ ಸೆಕೆಂಡ್ PUವರೆಗೂ ಕೂಡ ಇಲ್ಲಿ ಎಜುಕೇಷನ್ನ ನಾವು
ನಡೀತಾ ಇದೆ.
ಇದು ಸಮ್ಮರ್ ವೆಕೇಶನ್ ಅಲ್ವಾ?
ಮಾಡ್ಕೋಬೋದು.
ಈಗ ಅವರಿಗೆ ಈಗ ನೆಕ್ಸ್ಟ್ ತಿಂಗಳಿಂದ ಜೂನ್ ಮೇ 5ರಿಂದ.
ಕೂಡ್ಗೆನಲ್ಲಿ ನಾವು ಸೈನಿಕ್ ಸ್ಕೂಲ್ನ ನೋಡಾದ್ಮೇಲೆ ನೆಕ್ಸ್ಟ್ ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿ ನಾವು ಕಾವೇರಿ ನಿಸರ್ಗಧಾಮ ಹಾಗೆಯೇ ದುಬಾರೆ ಫಾರೆಸ್ಟ್ನ ಕೂಡ ನಾವು ನೋಡಿ ಬಂದ್ವಿ. ಅದರ ಒಂದು ವೀಡಿಯೋಸ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹಾಕ್ತೀನಿ. ಇವತ್ತಿನ ಈ ಒಂದು ಸಿಂಪಲ್ ಆಗಿರುವಂತಹ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.